ಇವತ್ತಿಂದು ತಾಳಿ ಕಟ್ಟು ವಿಡಿಯೋ ಅದೆಲ್ಲ ಬರುತ್ತೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮದುಮಕ್ಕಳಿಗೆ ನಿಮ್ಮ ಹಾರೈಕೆ ಬೇಕು, ಆಶೀರ್ವಾದ ಮಾಡಿ ಅವರಿಗೆ. ಮತ್ತು ಇಲ್ಲಿ ನೋಡಿ, ನಾನು ಸ್ವಲ್ಪ ವಿಡಿಯೋ ನ್ಯಾಚುರಲ್ ಆಗಿ ಹಾಕ್ತೀನಿ. ನಾವು ಯಾವ ಥರ ಅರ್ಶಿನ ಶಾಸ್ತ್ರ ಎಂಜಾಯ್ ಮಾಡಿದ್ದೀವಿ, ಹಾಗೆ ತಾಳಿ ಶಾಸ್ತ್ರ ಕೂಡ ನಾವು ಸ್ವಲ್ಪ ಕ್ಲಿಪ್ಪನ್ನು ಹಾಕಿದ್ದೀನಿ, ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಕಡೆ ಅರ್ಶಿನ ಶಾಸ್ತ್ರದಲ್ಲಿ ಯಾವ ಥರ ಹಾಡು ಹಾಡ್ತಾರೆ ಅದನ್ನು ಕೂಡ ಹಾಕಿದ್ದೀನಿ ನೋಡಿ.
ಹಲೋ
ಅದು ಹುಡುಗ ಹೇಳ್ಕೊಟ್ ನಮ್ಮ ಹುಡುಗ.
ಹಲೋ, ಇಲ್ಲಿ ಮನೆಯಲ್ಲಿದ್ದೀವಿ. ಬಂತ ಗಾಡಿ? ಬ ಬರ್ರಿ. ಹಾ ಹಾ.
ಕಲ್ಯಾಣ ಮಂಟಪಕ್ಕೆ ಬಾ.
ಇಲ್ಲ ಇಲ್ಲ, ಅದು ಅಲ್ಲಿ
ಯಾಕೋರೆ?
ಹುಬ್ಳಿವರೆಗೆ ಮಾತ್ರ ಲೇಟ್ ಆಗುತ್ತೆ, ಆಮೇಲೆ ಬೇಗ ಬಂದ್ಬಿಡುತ್ತದು. ಹಾ, ಅದೇನಿಲ್ಲ. ಎಷ್ಟಕ್ಕೆ ಬರ್ತದಂತ ಹಾಸನದಲ್ಲಿ?
ಏಯ್.
ನೈಟ್ ಬೇಗ ಬಂದ್ಬಿಡುತ್ತದು, ಲೇಟ್ ಆಗಲ್ಲ.
ಅವ್ರಿಗೆಲ್ಲ ಹಾಡ್ತಾನ.
ಇಲ್ಲೇ ಮನೆಯಲ್ಲಿದ್ದೀವಿ.
ಎಲ್ಲಾರು ಕೂಡ ಹಾಡ್ರಿ. ಏ, ಹತ್ತು ಸೆಕೆಂಡ್ ಟೈಮ್ ಕೊಡ್ತೀವಿ. ಹತ್ತು ಸೆಕೆಂಡ್, ಹತ್ತು ಸೆಕೆಂಡ್ ಮೇಲೆ ಟೈಮ್ ಇಲ್ಲ. ಸೋಲೋದಕ್ಕೈತಿ. ಹತ್ತು ಸೆಕೆಂಡ್ ಮೇಲೆ ಬಟ್ನ ಹೇಳ್ರಿ.
ಸೋಲೆ ಇಲ್ಲ.
ನೆಕ್ಸ್ಟ್ ಎರಡ್ ಲೈನ್, ಎರಡ್.
ಗೆಲುವೇ ಎಲ್ಲ.
ಹೇಳ್ರಿ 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 ಅಕ್ಕ ಹಾಡ್ಕೊತ.
ಏನ್ ಹಾಡ್ತಾನ ಹೇಳ್ರಿ ಅವ.
ಸೋಲೆ ಇಲ್ಲ.
ಲಾಲಿಸುವಾಲಿ ಹಾಡಲ್ಲ ಲಾಲಿ, ನನ್ನ ಚಲುವಿಗೆ ಸರಸಲ ಲಾಲಿ.
ನನ್ನ ಕವಿಗೆ ಸೊಸಲಾಲಿ ಲೀ ಬಂದೈತಿ ಲಾಲಾದಾಗ. ಏ, ಹಾಡ್ಲ.
ಎಲ್ಲ ಹಾಡ ನೀನ ಹಾಡ್ಬೇಕಾಕ.
ಒಬ್ನೇ ಯಾಕ? ಅವ ಒಬ್ನೇ ಯಾಕ?
ಇವ್ರ್ಯಾರ?
ಆಟ ಕಾಡಾಡ್ರಿ ಹಂಗ.
ಏ ಕೇಳಿಸ್ಲಿ ಅಕ್ಕ.
ತಯ್ಯಾರಿ ತಯ್ಯ ತಯ್ಯಾರಿ ತಯ್ಯ ಏನೆಂದು ಹೇಳಲಯ್ಯ ಚಂದವ ತಯ್ಯಾರಿ ತೈ
ಎಲ್ಲಾರು ಒಗ್ಗಟ್ಟಾಗಿ ಹಾಡ್ರಿ ನಮ್ಮನ್ನ. ಹಾ, ಕೊಟ್ ನೋಡಲ್ಲಿ, ಹಿಡ್ದು ಕೊಟ್ ನೋಡು.
ಮಾಡೇನೀಗ.
ಹಾ, ಹಾಡು.
ಯಾರ್ ಬೇಕಾದ್ರೆ ಹಾಡ್ರಿ. ಹಾಡ್ಲಾ? ಹಾಡ್ಲಾ ಜಲ್ದಿ.
ಏ ಕಾಕ, ಹಾಡ್, ನೀನ ಹಾಡು.
ಏನು ಅಲ್ಲಿ ನೀವ ಮಾಡ್ಬರ್ರಿ. ಮತ್ತ ಒಬ್ರ ಎಲ್ಲಿ ಬಾ ಅಂತಂದಿರಿ, ಒಬ್ರ ಅಲ್ಲಿ ಹೋಗೋಣ ಅಂತೀರಿ.
ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳುವ. ವಾ. ಎಲ್ಲಾರು ಹಾಡಕ್
ಏ, ಅಲ್ಲಿ ನಿಂತು ಮಾಡ, ಬಂದ್ ಮಾಡು. ಅವ್ವ, ಅವ್ರೇನ್ ಕೆಟ್ಟಿಲ್ಲ, ಚಲೋ ಅದಾರ. ಹ್ಮ್ ಬೇಯಾಕತ್ತಾರ ನೋಡಿ, ಏನ್ ಬೆರಿಕದಾರ ಇವ್ರ. ಇವ್ರ ಮನೆಗೆ ಹೆಣ್ ಕೊಟ್ಟು ಬೇಸ್ಕೊಳ್ಳೋದು ಏನ್ ನಂಬುದು ಇದು? ಹ್ಞೂನ್ರಿ, ತಂದಿರಿ.
ರಂಗಿನ ಮಾತ ಬಿಡಲಿಲ್ಲ ಏ ರಾಮವ್ವ ಎಣ್ಣ ಕೊಟ್ಟರೆ ಕೆಟ್ಟವ. ಏ ರಾಮವ್ವ ಎಣ್ಣ ಕೊಟ್ಟರೆ ಕೆಟ್ಟವ.
ಏ ರಾಮವ್ವ, ಎಣ್ಣ ಕೊಟ್ಟವ್ರೇನ್ ಕೆಟ್ಟವ್ವ.
ಈಕೇನ್ ಕುದ್ಕಿರಿಂದ ಹೆಣ್ ಕೊಟ್ಟು ಮತ್ತ ಅವ್ರನ್ನ ಬೇಯತೇನ? ನೀನೆಂತದವ? ತಾನ ಕೊಟ್ಟಾಳ, ತಾನ ಬೇ ಬೇಸ್ಕೊತಿ.
ರಂಗಿನ ಮಾತ ಬಿಡಲಿಲ್ಲ ಏ ರಾಮವ್ವ ಹೆಣ್ಣ ಕೊಟ್ಟರೆ ಕೆಟ್ಟವ್ವ. ಏ ರಾಮವ್ವ ಹೆಣ್ಣ ಕೊಟ್ಟರೆ ಕೆಟ್ಟವ್ವ.
ಎಣ್ಣ ಕೊಟ್ಟರೇನ್
ಅಮ್ಮ.
ರಂಗಿನ ಮಾತ ಬಿಡಲಿಲ್ಲ ಏ ರಾಮವ್ವ.
ನೀವ ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತು ಮೊದಲನೇ ದಿನ ಮದುವೆದು. ಇಲ್ಲಿ ನೋಡಿ, ಏಳು ಎರಡನೇ ತಂಗಿ ರೆಡಿ ಆಗಿದ್ದಾಳೆ. ಹಾಯ್ ಮಲ್ಲು, ಹಾಯ್ ಹೇಳು, ಹಾಯ್ ಅಣ್ಣ. ಕರೆಕ್ಟಾಗಿ ಕಾಣ್ತಾ ಇಲ್ಲ ನಾವು ಯಾರು, ಈ ಕಡೆಯಿಂದ ಆದ್ರೆ ಕಾಣ್ತೀವಿ ನೋಡಿ. ನಂದು ಗ್ರೀನ್ ಮತ್ತು ಬ್ಲೂ ಕಲರ್ ಸಾರಿ, ಇವ್ರದ್ದು ಫುಲ್ ಡಾರ್ಕ್ ಮತ್ತು ಗೋಲ್ಡ್ ಅಲ್ಲ ಸುರೇಕಾಂತ್. ಇಲ್ಲೊಂದಿಷ್ಟು ದಾರ ನೋಡಿ, ಯಾರು ಇದ್ದಾರೆ ಫೋಟೋಶೂಟ್. ಅದು ನನ್ನ ತಂಗಿ ಮಗು, ಚಿಕ್ಕ ತಂಗಿ ತಗೊಂಡಿದ್ದಾಳೆ ಫೋಟೋಶೂಟ್ ನಮ್ಮ ಮನೆಯ ಮುಂದೆ ಗಾರ್ಡನ್ನಲ್ಲಿ. ಇಲ್ಲಿ ಶ್ರೇಯಾ ನಿಂತಿದ್ದಾಳೆ ಅಲ್ಲ. ಹಾಯ್,
ಹಲೋ,
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವ್ ಹೆಂಗಿದ್ದೀರಾ?
ಸೂಪರ್. ಡೌ ಡೌ ಡೌರಾಣಿ, ಹಾಯ್ ಹಾಯ್.
ಹಾ, ಲಕ್ಕಳಕ್ಕಿ
ನೋಡಿ ಫೋಟೋಶೂಟ್ ಮಾಡತ್ತಾರೆ ಇಲ್ಲಿ ನಮ್ಮ ಅಮ್ಮನ ಮನೆ ಮುಂದಿನ ಗಾರ್ಡನಲ್ಲಿ, ಚಿಕ್ಕ ಗಾರ್ಡನಲ್ಲಿ.
ಹುಡುಗ.
ಮಸ್ತ್ ಬರ್ತಾ ಇಲ್ಲ ಸವಿತಾ? ಇಲ್ಲಿ ಸವಿತಾ ಮಸ್ತ್ ಬರ್ತಾ ಇಲ್ಲ?
ಹಾ, ಈ ಚೆನ್ನಾಗ್ ಬರ್ತದೆ. ಹಾ ಹಾ, ಮಸ್ತ್ ಮಸ್ತ್. ಅಲ್ಲಿ ಅಲ್ಲಿ ತಡಿ.
ಫೋಟೋಶೂಟ್ ಮಾಡ್ಕೊ ಹಾಕ್ತಾರ ಫ್ರೆಂಡ್ಸ್ ಅವರು. ಇಲ್ಲಿ ನೋಡಿ, ಇಲ್ಲಿ ರೆಡಿ ಆಗತ್ತಾರೋ. ನಾವೀಗ ಮಂಟಪಕ್ಕೆ ಹೊರಡಬೇಕು ಅಲ್ಲ. ಎಲ್ಲ ವಿಡಿಯೋಗಳು ಇನ್ಮೇಲೆ ಬಂದ ಮೇಲೆ ಬರ್ತಾವ. ನಮ್ಮ ವಿಡಿಯೋಗಳು ಇನ್ನೂ ಬಿಟ್ಟಿಲ್ಲ ನಾವು ಯಾವು. ನೆಟ್ಟ ಇಲ್ಲಿ ಏನು ಮಾಡೋದು?
ಏಮ್ಮ, ಇದೊಂದು ಹಿಡ್ಕೊ.
ಹಾಂ, ಇಲ್ಲಿ ಪಾಪು
ಮೊಬೈಲ್ಸ್ ಇದಾವೆ, ಬಿದ್ರೆ ಗೊತ್ತಿಲ್ಲ. ನನ್ನ ಹತ್ರ ಎರಡು ಉಂಟು.
ನೋಡಿ, ಎಲ್ಲ ತಗೊಂಡು ರೆಡಿಯಾಗಿ ಮಂಟಪಕ್ಕೆ ಹೊರಟಿವಿ ಫ್ರೆಂಡ್ಸ್. ಅಡ್ಮರಿ ಕೂತೈತಿ ನಮ್ಮದೊಂದು ಇಲ್ಲೊಂದು, ಹೌದಿಲ್ಲ? ಇದು ಅಡ್ಮರಿ ಏನ? ನೋಡಿ, ನಮ್ಮ ತಂಗಿ ಪಾಪು ಇಲ್ಲಿ ಕೂತಿದ್ದಾಳೆ ರೆಡಿಯಾಗಿ ಫ್ರೆಂಡ್ಸ. ಇನ್ನು ನಮ್ಮ ತಾಯಿಯವ್ರದ್ದು ಬಟ್ಟೆ ತೊಳೆಯತ್ತಾರೋ. ನಾವೆಲ್ಲ ಮುಂದ್ಗಡೆ ಹೊಂಟಿವಿ ಈಗ ಆಲ್ರೆಡಿ. ಅವರೆಲ್ಲ ಲೇಟ್ ಮಾಡಿ ಬರ್ತಾರಂತೆ. ಐ ಟಾಟಾ ಮಾಡ್ಯಾವ, ಐ ಟಾಟಾ ಮಾಡ್ರಿ. ಇವರು ಮದುವೆ ಮುಗಿಸ್ಕೊಂಡು ಆ ಕಡೆ ಹೋಗ್ತಾರೆ ಫ್ರೆಂಡ್ಸ. ನಾವು ನಾಳೆ ಹೋ ಬಸ್ ಹತ್ತಿ ಸಾಯಂಕಾಲ, ಇವತ್ತಾಗಲ್ಲ ಮದುವೆ ಮುಗಿಸ್ಕೊಂಡು ಹೋಗ್ಲಿಕ್ಕೆ. ಹಾಗಾಗಿ ಶ್ರೇಯ ಎಲ್ಲಿದೆ? ಶ್ರೇಯ ಅಲ್ಲಿ ಕೂತಿದ್ದಾಳೆ. ಇವರೆಲ್ಲ ಇಲ್ಲಿದ್ದಾರೆ ನೋಡಿ. ಬೆಳಗ್ಗೆ ಒಂಬತ್ತು ಮುಕ್ಕಾಲಾಗಿದೆ ಟೈಮು ಆಲ್ರೆಡಿ. ಅಕ್ಕಿ ಕಾಳು ಬಸ್ಟಿಗೆ ಹಾಕೋದು ಎಲ್ಲ ಆಗಿದೆ ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ನಲ್ಲಿ. ಆಲ್ರೆಡಿ ಮದುವೆ ಸ್ಟಾರ್ಟ್ ಆಗ್ತಾ ಇದೆ ಅಂತೆ. ನಾವಿನ್ನ ಇಲ್ಲೇ ಊರಲ್ಲಿದ್ದೀವಿ. ಬೆಳಗ್ಗೆ ಬೇಗ ಹೋಗಿದ್ದಾರೆ, ನಮ್ಗೆ ಹೋಗ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಹೊರಟಿದ್ದೀವಿ ಆದ್ರೂ ಫ್ರೆಂಡ್ಸ. ಹೋದ್ಮೇಲೆ ನಿಮಗೆ ಮತ್ತೆ ಸಿಗ್ತೇವೆ. ನೋಡು, ಎಲ್ಲಟ್ಟು ಎಲ್ಲಿಗೆ ಹೋಗೋದು ಕಲ್ಲು ಇದೀಗ?
ಹಾ, ಎಲ್ಲಟ್ಟಿ.
ಎಲ್ಲಿಗೆ ಹೋಗ್ಬೇಕು ನಾವು? ಎಲ್ಲಟ್ಟಿ ಮಂಟಪಕ್ಕಲ್ಲ? ಹಾ, ಹೇಳಪ್ಪ ಅಕ್ಕಾಗಂದ್ರ. ಯಾಕೆ ನಿಮ್ಗೆ ಗೊತ್ತಿಲ್ವಾ? ಹಾ.
ನೋಡಿ, ಇಲ್ಲಿ ಸಿದ್ದು ಸವದಿಯವರು ಬಂದಿದ್ದರು ಬಿ ಜೆ ಪಿಯವರು, ಅವರಿಗೆ ಸನ್ಮಾನ ಮಾಡಿದ್ರು.
ಮಾನ್ಯ ಶಾಸಕರಿಗೆ ಗುಡ್ಲಿ ಬಂಧುಗಳು ಹಾಗೂ ಗುಡ್ಲಿ ಸಹೋದರರಿಂದ ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಇಲ್ಲಿ ಸನ್ಮಾನ ಮಾಡಿ ಅವರು ಕೂಡಲೇ ಹೋಗ್ತಾರೆ ನೋಡಲ್ಲ ಫ್ರೆಂಡ್ಸ. ನಾನು ಸ್ವಲ್ಪ ಒಂದು ವಿಡಿಯೋ ತೊಗೊಂಡಿದ್ದೆ, ಆಮೇಲೆ ಫುಲ್ ಫೋಟೋನ ಇಲ್ಲಿ ತಗೊಳ್ಳಿ, ಅದನ್ನೇ ಹಾಕಿದ್ದೇನೆ ನಾನಿಲ್ಲಿ.
ಈ ಒಂದು ಗುಡ್ಲಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಬಂದು ನವ ದಂಪತಿಗಳಿಗೆ ಆಶೀರ್ವದಿಸಿ.
ನೋಡಿ ಫೋಟೋಸ್ಗಳನ್ನು ಮದುಮಕ್ಕಳೊಟ್ಟಿಗೆ ನಾವು ತಗೊಂಡಿರುವಂಥ ಫೋಟೋಸು. ನಾನು ಶ್ರೇಯ ಸಿಂಪಲಾಗಿ ರೆಡಿಯಾಗಿದ್ಲು ಫ್ರೆಂಡ್ಸ. ಇಲ್ಲಿ ಫೋಟೋಗಳು ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಇವರು ನಮ್ಮ ಮಾಮ, ನಮ್ಮ ಸೋದರ ಮಾವಂದಿರು. ಇಲ್ಲಿ ನಾವು ಯಾರ್ಯಾರು ಫೋಟೋಸನ್ನು ಕ್ಲಿಕ್ ಮಾಡ್ಕೊಂಡಿದ್ದೀವಿ ನೋಡಿ, ಅದೆಲ್ಲ ಇಲ್ಲಿ ಹಾಕಿದ್ದೇನೆ ಅಷ್ಟೇ. ಉದ್ದಿರುವಂಥ ಫೋಟೋ ಚೆನ್ನಾಗಿ ಬಂದಿಲ್ಲ ನೋಡಿ, ಈ ಥರ ಬಂದಿದ್ದಾವೆ. ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಇಲ್ಲೆಲ್ಲರೂ ನಾವು ಹೋದವರೆಲ್ಲ ಇಲ್ಲಿ ಪಾಯಸ ತಿನ್ನೋದು ಹಾಕಿದ್ದೇನೆ ನೋಡಿ. ನಾವಷ್ಟರು ಅಕ್ಕ ತಂಗಿಯರು ನೋಡಿ, ಅಕ್ಕ ತಂಗಿಯರು ಮತ್ತು ಅವ್ರ ಮಕ್ಕಳು ಅಷ್ಟೇ ಇರೋದು ಇದರಲ್ಲಿ. ಇಲ್ಲಿ ನನ್ನ ತಾಯಿ ಕೂತಿದ್ದಾರೆ, ನಮ್ಮ ಸೋದರತ್ತೆಯಂದ್ರು ಕೂತಿದ್ದಾರೆ ನೋಡಿ ಇಲ್ಲಿ.
ಇಲ್ಲಿ ನಾವೆಲ್ಲ ಫೋಟೋಸ್ಗಳನ್ನು ತಕ್ಕೊಂಡಿದ್ದೀವಿ ಫ್ರೆಂಡ್ಸ. ವಾಯ್ಸ್ ಏನು ಕೊಡ್ತಾ ಇಲ್ಲ ನೋಡಿ, ಹಾಗೆ ಫುಲ್ ವಾಯ್ಸ್ ಕೊಡಬೇಕಾಗತ್ತೆ. ನಾನಿಲ್ಲಿ ಮುಂದೆ ಬರೋ ಥರ ಮುಂದೆ ಹೋಗಿ ಸ್ವಲ್ಪ ವಾಯ್ಸ್ ಕೊಡ್ತೀನಿ ಅಲ್ಲಿ ನಿಮಗೆ. ನೋಡಿ, ಇಲ್ಲೊಂದು ಫೋಟೋ ಕ್ಲಿಕ್ ಮಿಸ್ ಆಗಿತ್ತು ಅರ್ಶಿನ ಶಾಸ್ತ್ರದ್ದು, ನಾನು ನನ್ನ ತಮ್ಮಂದು. ಇಲ್ಲಿ ಒಂದು ಫೋಟೋ ಹಾಕಿದ್ದೀನಿ ಫ್ರೆಂಡ್ಸ. ಇಲ್ಲಿ ಅಲ್ಲಿ ಸಪ್ತಪದಿ ತುಳಿದಿದ್ರಲ್ಲ ಮದುಮಕ್ಕಳು, ಅಲ್ಲಿ ನನ್ನ ತಂಗಿ ಮಗ ಆಡ್ತಾಯಿದ್ದ. ಇವನು ಕೂಡ ನಾನು ಫಸ್ಟ್ ಟೈಮ್ ನಿಮಗೆ ತೋರಿಸ್ತಾ ಇದ್ದೀನಿ. ಇವನು ಕೂಡ ಏಳು ತಿಂಗಳೀಗ. ಹಾಗಾಗಿ ಇವನು ಆಟ ಆಡ್ತಾ ಇದ್ದ, ಅದು ಹೂ ತೊಗೊಂಡು ನೋಡಿ ಬಾಯಿಗೆ ಹಾಕ್ತಾಯಿದ್ದೆ. ನನ್ನ ತಂಗಿ ಬಿಡಿಸ್ತಾ ಇದ್ದಾಳೆ ಅವಳು. ಇವನು ಸುರಿಗೆ ತೇಜು, ತೇಜುಗಳ ತಮ್ಮ ನೋಡಿ ಇವನು. ಫ್ರೆಂಡ್ಸ, ಇನ್ನೊಂದೇನು ಗೊತ್ತಾ, ಎಲ್ಲ ಜನ ಹೋಗಿಬಿಟ್ರು, ನಮ್ಮ ಮನೆಯವ್ರು ಮಾತ್ರ ಉಳಿದಿದ್ವಲ್ಲ ಮದುವೆ ಮಂಟಪದಲ್ಲಿ. ಅಲ್ಲಿ ನಮ್ಮ ತಮ್ಮನ ಬೈಕ್ ತೊಗೊಂಡು ನಾನು ಓಡಿಸ್ತಾ ಇದ್ದೆ, ಎಲೆಕ್ಟ್ರಿಕಲ್ ಬೈಕ್ ಇತ್ತದು. ಹಾಗಾಗಿ ನಾನು ನೋಡ್ಬೇಕಂತೇಳಿ ಅಲ್ಲಿ ಅಷ್ಟೊಂದು ಯಾರು ಮಕ್ಕಳ ಕೈಯಲ್ಲಿ ಫೋನ್ ಕೊಟ್ಟರೆ ಈ ಥರ ಹಿಡಿತಾರೆ, ಕ್ಲಿಯರಾಗಿ ಹಿಡಿಯೋದಿಲ್ಲ, ಗೊತ್ತಾಗೋದಿಲ್ಲ ಅವರಿಗೆ. ಇರಲಿ ಅಂಥೇಳಿ ನಾನು ಆ್ಯಡ್ ಮಾಡಿದ್ದೀನಿ. ಅಲ್ಲಿ ಎದುರುಗಡೆ ಸ್ವಲ್ಪ ಓಡಿಸಿದೆ ನಾ. ಇಲ್ಲಿ ನಮ್ಮದು ಸ್ಕೂಟ್ರ್ ಓಡಿಸಿ ರೂಢಿ ಇದೆ, ಇಲ್ಲ ಅಂತಲ್ಲ. ಇವಳು ನಮ್ಮ ಚಿಕ್ಕಪ್ಪನ ಮಗಳು ನೋಡಿ. ಇಲ್ಲಿ ಇವರು ನಮ್ಮ ತಂದೆಯವರ ತಮ್ಮ ಇವರು ಕೂಡ. ಹಾಗಾಗಿ ಇಲ್ಲಿ ನೋಡಿ, ಮದುವೆ ಆದ ದಿನ ಮರುದಿನವೇ ಅವರು ಗಂಡನ ಮನೆಗೆ ಬಂದ್ರಲ್ಲ, ಆವಾಗ ಸ್ವಲ್ಪ ಶಾಸ್ತ್ರಗಳು ಅಲ್ಲಿ ಸೇರು ತುಂಬಿಟ್ಟಿದ್ವಿ. ಹಾಗೆ ಒಂದು ಕಂಬಳಿ ಹಾಸಿದ್ವಿ, ಅಕ್ಕಿ ಕಂಬಳಿಯಲ್ಲಿ ಬೀಳಲಿ ಅಂಥೇಳಿ. ಮುಂದೆ ಬಂದರೆ ಸ್ವಲ್ಪ ಚಿಕ್ಕದಾಗಿ ಡೆಕೋರೇಷನ್ ನಾನೇ ಮಾಡಿದ್ದು, ಹೂ ಇರಲಿಲ್ಲ. ಅಲ್ಲಿ ನೋಡಿ ಕುಂಕುಮ ನೀರು ಕಲಸಿದ್ವಿ, ಒಂದು ಕಿಕ್ ಬಿಳಿದು ಬಟ್ಟೆ ಹಾಸಿದ್ವಿ, ಕೈವಸ್ತ್ರ. ಅದರಲ್ಲಿ ಹಾರ್ಟ್ ಶೇಪ್ ಬಿಡಿಸಿ ಅವ್ರದ್ದು ನಮ್ಮ ಚಿಕ್ಕಮ್ಮಂದು ಬಲಗಾಲ ಮತ್ತು ನಮ್ಮ ಚಿಕ್ಕಪ್ಪಂದು ಎಡಗಾಲ ತೊಗೊಂಡಿದ್ವಿ ನಾವು. ಹಾಗಾಗಿ ನೋಡಿ ಅಲ್ಲಿ ಇಡಿಸಿದ್ವಿ. ಈ ಥರ ನಾನು ಸಿಂಪಲ್ಲಾಗಿ ಮಾಡಿದ್ದೆ. ಇಬ್ಬರದು ಮದುಮಕ್ಳದ್ದು ಅದೊಂದು ಚ ಇರಲಿ ಅಂತೇಳಿ, ನೆನಪಿಗಿರುತ್ತೆ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಇಬ್ಬರದ್ದು ಕೂಡ ಈ ಥರ ಸಿಂಪಲ್ಲಾಗಿ ಮಾಡಿದ್ದೆ ನಾನೇ, ಇರಲಿ ಅಂಥೇಳಿ. ನಮ್ಮ ಮನೇಲಿ ಫಸ್ಟ್ ಟೈಮ್ ಅಂಥೇಳಿ ಈ ಥರ ಮಾಡಿದ್ದು, ಯಾರಿಗೂ ಇಷ್ಟರವರೆಗೂ ಮಾಡಿರಲಿಲ್ಲಂತೆ. ಇರಲಿ, ಈಗ ಎಲ್ಲರೂ ಮಾಡ್ತಾರಲ್ಲ ಅಂಥೇಳಿ ಈ ಥರ ನಾವು ಮಾಡಿದ್ವಿ ಇದೊಂದು ಸತಿ ಫಸ್ಟ್ ಟೈಮ್ ಅಂಥೇಳಿ. ತೋಟದಲ್ಲಿ ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಈಗ ಎಲ್ಲರೂ. ಹಾಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಿದೆ ಫ್ರೆಂಡ್ಸ್. ಒಮ್ಮೆ ಸಡನ್ಲಿ ಐವತ್ತು ಜನ ಒಂದೇ ಕಡೆ ಮಲಗ್ಬೋದು, ಅಷ್ಟು ದೊಡ್ಡದಿದೆ. ಹಾಗೆ ಇವರನ್ನು ನಾವೀಗ ದೇವರ ಪೂ ಕೋಣೆಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ, ಅಲ್ಲಿ ದೀಪ ಹಚ್ಚಲಿಕ್ಕೆ. ಅವರು ಉಡೇಕೆ ಹಾಕೊಂಬಂದಿದ್ದಾರೆ ನೋಡಿ, ಉಡೇಕೆ ಹಾಕೊಂಬರ್ತಾರಲ್ಲ ತವ್ರ ಮನೆಯಿಂದ. ಹಾಗೆ ಇಲ್ಲಿ ಕಿಚನ್ ರೂಮು, ಕಿಚನ್ ರೂಮಿಂದ ಡೈರೆಕ್ಟು ದೇವ್ರ ಕೋಣೆ ಇರೋದ್ರಿಂದ ಇಲ್ಲಿ ನೋಡಿ ಸ್ವಲ್ಪ ಕ್ಲಿಪ್ ಇದು ಆಗಿದೆ. ಇಲ್ಲಿ ಒಳಗಡೆ ಬಂದರು ದೇವ್ರ ಕೋಣೆ. ನಮ್ಮಲ್ಲಿ ಈ ಥರ ಇರುತ್ತೆ ದೇವ್ರ ಕೋಣೆ ನೋಡಿ. ಇಲ್ಲಿ ದೀಪ ಹಚ್ತಾ ಇದ್ದಾರೆ. ನಾವು ಕಾಲು ದೀಪ ಇಟ್ಟಿದ್ವಿ, ಎರಡೆರಡು ದೀಪ ಹಾಕಿ ಇಲ್ಲಿ ಅವರು ದೀಪ ಹಚ್ತಾಯಿದ್ರು. ಆವಾಗ ಸ್ವಲ್ಪ ನಾನಿಲ್ಲಿ ಕ್ಲಿಪ್ಪನ್ನು ತೊಗೊಂಡಿದ್ದೇನೆ. ಮದುಮಕ್ಕಳ ಜೋಡಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮ ಆಶೀರ್ವಾದ ಕೂಡ ಬೇಕು ಅವರಿಗೆ. ನೋಡಿ, ಇವರು ಗೋರ್ಮೆಂಟ್ ಟೀಚರ್ ಇದ್ದಾರೆ ನಮ್ಮ ಚಿಕ್ಕಮ್ಮ. ಹುಡುಗ ಕೆ ಎಮ್ ಎಫ್ ಅಲ್ಲಿ ಇರೋದು. ಇವರು ಆರತಿ ತೊಗೊಂಬಂದರು ಹಿಂದಿನಿಂದ. ಐದು ಜನ ಇಲ್ಲಿ ಮುತ್ತೈದೆಯರು ಆರತಿ ಮಾಡ್ತಾಯಿದ್ದಾರೆ. ಇವರು ಕಳಸಗಿತ್ತಿ ಆದವರು. ಹಾಗೆ ಇಲ್ಲಿ ಕೂತ್ಕೊಳ್ಳಿ, ಕೆಳಗೆ ನಿಂತು ಸರಿಯಾಗಲ್ಲ ಅಂಥೇಳಿ ನಾವು ಇಲ್ಲಿ ಕೂತ್ಕೊಳಿಸ್ತೀವಿ. ಅವರು ಕೂತ್ಕೊಂಡ್ರು. ಹಾಗೆ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ ನೋಡಿ ಐದು ಜನ. ಯಜಮಾನ್ರು ಹೊರಗಡೆ ಹೊಂಟಿದ್ದಾರೆ ಫ್ರೆಂಡ್ಸ್. ಸ್ಕೂಟ್ರ್ ಸೌಂಡ್ ಬರ್ತಾಯಿದೆ ಅಂತ ಅನ್ಕೋತೇನೆ. ಮದುವೆಯಿಂದ ಬಂದು ಸ್ವಲ್ಪ ಲೇಟಾಗಿ ವಿಡಿಯೋಗಳು ಬರ್ತಾ ಇದ್ದಾವೆ, ಯಾಕಂದರೆ ಮದುವೆಯಿಂದ ಬಂದು ತುಂಬ ಟಯರ್ಡ್ ಆಗಿತ್ತು. ನಾನು ಎರಡು ದಿನದ ಮಟ್ಟಿಗೆ ಅಷ್ಟೇ ಹೋಗಿದ್ದು. ಶ್ರೇಯನ್ ಕಾಲೇಜ್ ರಜೆ ಇದೆ ಅಂಥೇಳಿ. ಇಲ್ಲಿ ಐದು ಜನ ಆರತಿ ಮಾಡ್ತಾಯಿದ್ದಾರೆ. ಇಬ್ಬರು ಅಕ್ಕ ತಂಗಿಯರು ಇವರು. ಇವಳು ದೊಡ್ಡೋಳು, ಮೊದಲಿಗೆ ಆರತಿ ಮಾಡಿದವರು ಚಿಕ್ಕವರು. ಇಬ್ಬರು ನನಗೆ ಅತ್ತೆಯಂದರು. ಆದರೆ ಚಿಕ್ಕ ಅತ್ತೆ ನನಗಿಂತ ಚಿಕ್ಕವಳು, ದೊಡ್ಡ ಅತ್ತೆ ನನಗಿಂತ ಸ್ವಲ್ಪ ದೊಡ್ಡವರು. ಇವರು ಅವ್ರ ಕಡೆಯಲ್ಲಿ ಅವರು, ಚಿಕ್ಕಮ್ಮನ ಕಡೆಯಲ್ಲಿ ಅವರು. ನನಗೆ ಯಾರಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ಅವರು ಕೂಡ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ ನೋಡಿ. ಅವರು ಬಂದಿದ್ದರು ಒಂದು ಹತ್ತು ಹನ್ನೆರಡು ಜನ ಇಲ್ಲಿ. ಫ್ರೆಂಡ್ಸ್, ಆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಲೈಕ್ ಕೂಡ ಮಾಡಿ ಫ್ರೆಂಡ್ಸ. ಇಲ್ಲಿ ಐದು ಜನ ಆರತಿ ಮಾಡಿದ ಮೇಲೆ ಅವರು ಏನು ಮಾಡಿದರು, ಇದಕ್ಕೆ ಹೋದರು. ಅದು ತವ್ರ ಮನೆ ಸೀರೆ, ತವ್ರ ಮನೆಯಲ್ಲೇ ಬಿಚ್ಚಿ ಬರಬೇಕಂತೆ. ಊರಿಗೆ ಹೋ ಅವರು ಹಳ್ಳಿ ನಮ್ಮ ಊ ನಮ್ಮ ಅತ್ತೆ ಮನೆಗೆ ಊರಲ್ಲಿ ಬಂದರು ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟೇ ಇದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎರಡೇ ವಿಡಿಯೋ ಆಗಿದೆ ಮದುವೆದು. ನನ್ನ ಹತ್ರ ಕ್ಲಿಪ್ ಇರಲಿಲ್ಲ ಅಷ್ಟೊಂದು, ಹಾಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ನಾನಿಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ವಿಡಿಯೋ ಉಡುಪಿದೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಇಲ್ಲೆಲ್ಲ ಜನ ಇದ್ದಾರೆ. ನನಗೆ ಎರಡೇ ದಿನ ಹೋದ್ಲ ತುಂಬ ಬೇಜಾರಾಯಿತು. ಮದುವೆ ಮನೆ ಅಂದರೆ ತುಂಬ ಇದು ಇರುತ್ತೆ ಫ್ರೆಂಡ್ಸ. ನಿಮಗೆ ನ್ಯಾಚುರಲ್ ಆಗಿ ವಿಡಿಯೋ ಕೂಡ ಹಾಕಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಇವರು ನಮ್ಮ ಸೋದರತ್ತೆ, ಇವ್ರ ಮನೆಗೆ ಈಗ ಸೀರೆ ಬಿಚ್ಚಲಿಕ್ಕೆ ಹೋಗಿದ್ದವರು. ಇಲ್ಲಿ ಉಡೇಕಿ ಗಂಡನ ಮನೆಯಲ್ಲಿ ಇಡಬೇಕು. ಅವರು ಮೇಲ್ಗಡೆ ಹುಟ್ಟಿರ್ತಾರಲ್ಲ, ಆ ಸೀರೆನ ವಾಪಸ್ ಹೋಗಿ ತವ್ರ ಮನೆಯಲ್ಲಿ, ಅಂದರೆ ಗಂಡನ ಮನೆಯಲ್ಲೇ ತವ್ರ ಮನೆಯವರು ಆಗುವ ಅಂತ, ಅವರು ಚಿಕ್ಕಪ್ಪ ಚಿಕ್ಕಮ್ಮ ಆಗುವಂಥವ್ರ ಮನೆಯಲ್ಲೇ ಅದನ್ನು ಮೇಲ್ಗಡೆ ಸೀರೆ ಬಿಚ್ಚಿ ಬರ್ತಾರೆ. ಹಾಗಾಗಿ ಅವರು ನಮ್ಮ ಸೋದರತ್ತೆ, ಅವ್ರ ಮನೆಗೆ ಈಗ ಇವರು ತೋಟದಲ್ಲಿರೋದ್ರಿಂದ ಅಲ್ಲಿ ಊರಾಗ ಹೋಗಿ ಸೀರೆ ಕಳೆದು ಬರ್ಲಿಕ್ಕೆ ಹೋಗ್ತಾಯಿದ್ರು. ಅದೇ ಸೀರೆ ಮೇಲೆ ಹಾಗೆ ಹೋಗ್ಬೇಕು ಅವರು. ಹಾಗಾಗಿ ನೋಡಿ, ಇಲ್ಲಿ ನಾನು ಆವಾಗಲೇ ವಿಡಿಯೋ ಅಷ್ಟೊಂದು ನಿಮಗೆ ಕಾಣಲಿಲ್ಲ. ಇಲ್ಲಿ ಕಾಲುಗಳು ನೋಡಿ ಇಬ್ಬರದ್ದು, ಒಂದು ಕಾಲು ಚಿಕ್ಕಪ್ಪಂದು, ಒಂದು ಚಿಕ್ಕಮ್ಮಂದು. ಹಾಗೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ನಮಗೆ ಸ್ವಾಮಿಗಳು ಅಂತೇಳಿ ಬರ್ತಾರೆ, ಊಟಕ್ಕೆ ಹೇಳಿರ್ತೀವಲ್ಲ, ಅವ್ರದ್ದು ಪಾದ ಪೂಜೆ ಮಾಡ್ಕೋಬೇಕು. ಇಲ್ಲಿ ಹುಡುಗ ಪಾದ ಪೂಜೆ ಮಾಡ್ತಾಯಿದ್ದ ನೋಡಿ, ಮದುವೆ ಹುಡುಗ ಪಾದ ಪೂಜೆ ಮಾಡ್ಕೊಂಡು ಅದು ಪಾದ ತೊಳೆದಿರುವಂಥ ನೀರನ್ನು ಇಡೀ ಮನೆಯೆಲ್ಲ ಚಿಮ್ಕಿಸ್ಬೇಕಾಗತ್ತೆ. ಅದು ಧೂಪ ಏನೋ ಹೇಳ್ತಾರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ಇದು ಸ್ವಲ್ಪ ತೊಗೊಂಡೆ ನಾನು ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.